ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಯಾವುದೇ ರೀತಿಯಾದಂಥ ರೆಸಿಪೀಸು ಅಪ್ಲೋಡ್ ಮಾಡ್ತಾಯಿಲ್ಲ, ಬಟ್ ನನ್ನ ರೊಟೀನ್ ಹೇಗಿರುತ್ತೆ ಡೈಲಿ ಅಂತ ಹೇಳಿ ಅದ್ರ ಜೊತೆಗೆ ಒಂದು ಟೂ ರೆಸಿಪಿ ಒನ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ನೋಡಿ, ಮಾರ್ನಿಂಗು ಬೆಳಗ್ಗೆ ನಾನು ಎದ್ದು ಕಾಫಿ ಟೀ ಮತ್ತು ನಮ್ಮ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈಗ ತಿಂಡಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆ ಮಕ್ಕಳಿಗೆ ಬಾಕ್ಸ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೂ ಸಹ ಆಗುವಂತಹ ರೆಸಿಪಿ ಇದು. ಹೀರೆಕಾಯಿ ಪಲ್ಯ ಮಾಡ್ತಿದ್ದೀನಿ. ಆ ಒಂದು ಕುಕ್ಕರ್ನ ಅಂದರೆ ಕುಕ್ಕರಲ್ಲಿ ಮಾಡ್ತಿದ್ದೀನಿ, ಬೇಗ ಆಗುತ್ತೆ. ಕೆಲವರು ಪಲ್ಯ ಪಾತ್ರೆಯಲ್ಲಿ ಮತ್ತು ನೋ ಮಾಡಿರ್ತಾರೆ. ಸೊ ನೀವು ಈ ರೀತಿ ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮಗೆ ಬೇಗನೂ ಆಗುತ್ತೆ, ಟೈಮು ಸಹ ಸೇವ್ ಆಗುತ್ತೆ. ಈಗ ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಟೂ ಸ್ಪೂನು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಂದರೆ ಒಂದು ಅರ್ಧ ಕೆ ಜಿ ಆಗೋಷ್ಟು ನಾನು ಹೀರೆಕಾಯಿನ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಆ್ಯಕ್ಚುಲಿ ತುಂಬ ಕೋಲ್ಡ್ ಇರುವಂತಹ ಪದಾರ್ಥ. ಆ ಡೈಲಿ ಇಲ್ಲ ಅಂತಂದರೂ ವಾರಕ್ಕೆ ಒನ್ ಟೈಮ್ ಆದರೂ ನೀವು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸು ಇದರಲ್ಲಿ ತುಂಬ ಅಂದರೆ ತುಂಬ ಇದೆ. ಆ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು ಸಹ. ಇದನ್ನು ಕೊಟ್ಟರೆ ಸೊಂಟ ನೋವಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಖಂಡಿತ ನೀವು ಟ್ರೈ ಮಾಡಿ ಈ ರೆಸಿಪಿನ. ಹಾಗೆ ನಾವು ಎಷ್ಟೇ ಕೆಲಸ ಮಾಡಿದರೂ ನಮಗೆ ಹೆಣ್ಮಕ್ಳಿಗೆ ತುಂಬ ಕೆಲಸ ಅನ್ನೋದು ಮಾರ್ನಿಂಗು ತುಂಬ ಅಂದರೆ ತುಂಬ ಇರುತ್ತೆ ಅಲ್ವಾ. ಮಕ್ಕಳನ್ನ ಸ್ಕೂಲ್ಗೆ ಕಳಿಸೋ ತನಕ ನಮಗೆ ಹೆವಿ ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಕೆಲವೊಂದು ಟೈಮಲ್ಲಿ ಟೀ ಕುಡಿಯೋಕ್ಕೂ ಆಗಲ್ಲ. ಸೊ ಆ ರೀತಿ ಇರುತ್ತೆ. ಮಕ್ಕಳು ಹೋದ್ಮೇಲೆ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಏಯ್ಟ್ಗೆಲ್ಲ ಮಕ್ಕಳು ಹೋಗಬೇಕಾಗುತ್ತೆ. ಹಾಗಾಗಿ ಅಷ್ಟರೊಳಗಡೆ ನಾವು ಟಿಫನ್ ರೆಡಿ ಮಾಡ್ಕೊಳ್ಬೇಕು ಮತ್ತು ಮನೆಯಲ್ಲಿರೋ ಕೆಲಸನೂ ನೋಡ್ಕೊಳ್ಬೇಕಾಗುತ್ತೆ, ಹೌದಲ್ವಾ? ನೀವು ಯಾವ ರೀತಿ ಈ ರೀತಿ ಸ್ಟ್ರಗಲ್ ಮಾಡ್ತಿದ್ದೀರಾ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ನಾನು ಇದಕ್ಕೆ ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ ಇದು. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಮಾಡಿರುವಂತಹ ಸಾಂಬಾರು ಪುಡಿ. ಖಾರದ ಪುಡಿ ಸಹ ಇದರಲ್ಲೇ ಇದೆ. ನಾನು ಹೊರಗಡೆಯಿಂದ ಏನು ಬೇರೆ ಚಿಲ್ಲಿ ಚಿಲ್ಲಿ ಪೌಡರು ಏನೂ ಸೇರಿಸಿಲ್ಲ ನಾನು. ಈಗ ನೋಡಿ, ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಕೊಟ್ಟು ಸ್ವಲ್ಪ ನೀರನ್ನೇ ಸೇರಿಸ್ಬೇಕು ಅಷ್ಟೇ. ಇದು ಸ್ವಲ್ಪ ಗ್ರೇವಿ ಇಲ್ಲ ಗೊಜ್ಜು ಥರ ಇರುತ್ತೆ, ಹಾಗಾಗಿ ಬಟ್ ರೈಸ್ಗೂ ಕಾಂಬಿನೇಷನ್ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಲಿಡ್ಡು ಕ್ಲೋಸ್ ಮಾಡಿ ಟೂ ವಿಸಿಲ್ ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ. ನಾನು ಮಾಡ್ತಿರುವಂಥದ್ದು ಈಗ ಬಾಕ್ಸ್ಗೆ ಅಂತ ಹೇಳಿ ನಾನು ರೆಡಿ ಮಾಡ್ತಿರೋದು. ಮಾರ್ನಿಂಗು ಟಿಫನ್ಗೆ ಅವರು ಓಟ್ಸು ಇಲ್ಲ ಅಂತಂದರೆ ಫ್ರೂಟ್ಸ್ ಏನಾದರೂ ತಿನ್ಕೊಂಡು ಹೋಗ್ತಾರೆ ಒಂದೊಂದು ಟೈಮಲ್ಲಿ. ಒಂದೊಂದು ಟೈಮಲ್ಲಿ ನಾವೇನು ಮಾಡಿರ್ತೀವೋ ಅದನ್ನೇ ತಿಂತಾರೆ. ನೋಡಿ, ಟೂ ವಿಸಿಲ್ ಆಗಿದೆ. ಇದು ಗೊಜ್ಜು ಟೈಪು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ನಾನು ತ್ರೀ ಸ್ಪೂನು ಸೇರಿಸ್ತಾ ಇದ್ದೀನಿ. ನೀವು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಒನ್ ಮಂತ್ ತನಕ ನಿಮಗೆ ಪುಡಿ ಅನ್ನೋದು ಸಿಗುತ್ತೆ. ನಾವು ಎಲ್ಲ ರೀತಿ ಪಲ್ಯಗೂ ಸಹ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಮ್ಮ ಕೋಲಾರ ಸೈಡಲ್ಲಿ ನೀವು ವಿಡಿಯೋ ನೋಡ್ತಿರೋದಾದರೆ ಈ ರೀತಿ ನಾವು ಜಾಸ್ತಿ ಮಾಡಿ ಇಟ್ಕೊಳ್ಳಲ್ಲ. ಬಟ್ ಉತ್ತರ ಕರ್ನಾಟಕ ಸೈಡಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅವರು ಡೈಲಿ ಪಲ್ಯ ಮಾಡ್ತಾರೆ. ನಮ್ಮ ಸೈಡು ನಾವು ಜಾಸ್ತಿ ನಾನಿಲ್ಲಿ ಗೋಧಿ ಮತ್ತು ರವೆನ ಸೇರಿಸ್ಬಿಟ್ಟು ದೋಸೆನ ಮಾಡ್ತಾಯಿದ್ದೀನಿ. ಸೊ ಗೋಧಿ ಹಸಿಟ್ಟು ಯಾವ ಪ್ರಮಾಣ ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣನ ನೀವು ರವೆನ ತಗೊಳ್ಳಿ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಒಂದು ಈರುಳ್ಳಿನ ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳೋಣ. ಸ್ವಲ್ಪ ಹಸಿಮೆಣಸಿನ್ಕಾಯಿ ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ದೋಸೆ ಹಿಟ್ಟಿಗಿಂತ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಗರಿ ಗರಿ ಆದಂತಹ ಮಸಾಲೆ ದೋಸೆ ರೀತಿಯೇ ಬರುತ್ತೆ ದೋಸೆ ಸಹ ಇದು. ಖಂಡಿತ ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆಗಬಹುದು. ಸಾಫ್ಟಾಗೂ ಇರುತ್ತೆ, ನಾವು ಫುಲ್ ಡೇ ಇಟ್ಟರು ಸಹ ಸಾಫ್ಟಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಹೆಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಏನಕ್ಕಂದರೆ ಈ ರೀತಿ ಮಾಡ್ತಾ ಇರುವಂತಹ ದೋಸೆಗೆ ಆ ಈರುಳ್ಳಿನ ಸೇರಿಸ್ಕೊಂಡು ನೀಟಾಗಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ದೋಸೆ ಹೆಂಚಿಗೆ ಈರುಳ್ಳಿಯಿಂದ ನಾವು ಎಣ್ಣೆನ ಸವರ್ಕೊಳ್ಳೋದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಿಮಗೆ ಯಾವ ರೀತಿ ತೆಳ್ಳಗೆ ಬೇಕಾದರೆ ತೆಳ್ಳಗೆ ತೊಗೊಳ್ಳಿ, ಇಲ್ಲ ದಪ್ಪ ಬೇಕಂತಂದರೆ ದಪ್ಪ ದೋಸೆ ಹಾಕ್ಕೊಳ್ಬೋದು. ನಾನು ಎರಡು ಮೀಡಿಯಮ್ ಸೈಜಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳಿಗೂ ಸಹ ಹಾಫ್ ಡೇ ಸ್ಕೂಲ್ಗೆ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಇರಬೇಕು. ಅದಕ್ಕೆ ನಿಮಗೆ ಲಿಡ್ ಬೇಕಾದರೆ ಈ ಟೈಮಲ್ಲಿ ಲಿಡ್ಡನ್ನು ನೀವು ಕ್ಲೋಸ್ ಮಾಡ್ಕೊಳ್ಬಹುದು. ಸೊ ನೋಡಿ, ರೌಂಡ್ ಆಫ್ ಆಗಿ ಎಷ್ಟು ಚೆನ್ನಾಗಿ ಸೈಡಲ್ಲೆಲ್ಲ ಬೇಯ್ತಾ ಇದೆ. ಸೊ ಈ ರೀತಿ ಬೇಯಲಿಕ್ಕೆ ಐದು ನಿಮಿಷ ಇಲ್ಲ ಮೂರು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನೀಟಾಗಿ ದೋಸೆ ಅನ್ನೋದು ಬೇಯುತ್ತೆ. ನಿಮಗೆ ಐದು ನಿಮಿಷ ಬೇಯಲಿಕ್ಕೆ ಅವಶ್ಯಕತೆಯೇ ಇಲ್ಲ, ಜಸ್ಟ್ ಟೂ ಮಿನಿಟ್ಸು ಇಲ್ಲ ತ್ರೀ ಮಿನಿಟ್ಸ್ ಬಿಟ್ಟರೆ ಸಾಕು, ನೀಟಾಗಿ ದೋಸೆ ಅನ್ನೋದು ಎದ್ದೇಳುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾವು ಮಸಾಲೆ ದೋಸೆ ತಿಂದಷ್ಟು ಟೇಸ್ಟೇ ಇರುತ್ತೆ, ಅದಕ್ಕಿಂತ ಚೆನ್ನಾಗಿರುತ್ತೆ. ಸಣ್ಣ ರವೆಯಿಂದ ದೋಸೆ ಮಾಡೋದಾದರೆ ಕೆಲವರು ಮೊಸರನ್ನು ಸಹ ಸೇರಿಸ್ಕೊಳ್ತಾರೆ, ಬಟ್ ನಾನು ಮೊಸರೇನು ಸೇರಿಸಿಲ್ಲ, ಆದರೂ ನೋಡಿ ಸಾಫ್ಟಾಗಿ ಬಂದಿದೆ. ಸೊ ಇದೇ ರೀತಿ ಇರುವಂತಹ ದೋಸೆನೂ ಸಹ ನಾನು ಎಲ್ಲವನ್ನು ಸೇರಿಸ್ಕೊಂಡೆ. ನಿಮಗೆ ಈ ವಿಡಿಯೋ ಎರಡು ರೆಸಿಪೀಸು ಶೇರ್ ಮಾಡಿದ್ದೀನಿ. ನಿಮಗೆ ಎರಡು ರೆಸಿಪೀಸು ಇಷ್ಟ ಆಗಿದ್ದರೆ ಪ್ಲೀಸ್ ಇಷ್ಟ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಸಹ ಟ್ರೈ ಮಾಡಿ. ಮಾರ್ನಿಂಗು ಸ್ಕೂಲ್ಗೆ ಮಕ್ಕಳಿಗೆ ನೀವೆಲ್ಲ ಯಾವ ರೀತಿ ಸ್ಟ್ರಗಲ್ ಮಾಡ್ತೀರಾ ಅಂತ ನನಗೂ ಸಹ ಹೇಳಿ. ಮಾರ್ನಿಂಗ್ ಟೈಮಲ್ಲಿ ವಿಡಿಯೋ ಮಾಡಲಿಕ್ಕೂ ಸಹ ನಮಗೆ ಕಷ್ಟ ಆಗುತ್ತೆ. ಸೊ ಆದರೂ ಯೂಟ್ಯೂಬ್ಗೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಈಗ ನೋಡಿ ರೆಡಿ ಆಗಿದೆ ನಮಗೆ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಟೆ.
ಕಿಚನಲ್ಲಿ ನಾನು ಲಾಫಿಂಗ್ ಬುದ್ಧ ಇಟ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಬುದ್ಧ ಅಂತಂದರೆ. ಸೊ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ನೋಡಿ, ಮಕ್ಕಳಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನೊಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಕುತ್ತಿಗೆ ನೋವು ಜಾಸ್ತಿ ಬರ್ತಿತ್ತು ನನಗೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತಿದ್ದೆ. ಹಾಗಾಗಿ ನಾನು ನೋಡಿ ಬಾಕ್ಸ್ಗೆ ರೆಡಿ ಮಾಡಿ ಇಟ್ಟಿದ್ದೀನಿ ಮಕ್ಕಳಿಗೆ. ಅವ್ರನ್ನ ಕಳಿಸ್ಬಿಟ್ಟು ನಾವು ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಹೋಗಿ ಮುಗಿಸ್ಕೊಂಡು ಮತ್ತೆ ಹಾಸ್ಪಿಟ್ಲಲ್ಲಿ ಮುಗಿಸ್ಕೊಂಡು ವಾಪಸ್ ಬಂದೆ. ಬರಬೇಕಾದ್ರೆ ಅಲ್ಲಿ ಎಳ್ನೀರಿತ್ತು ನೋಡಿ, ಎಳ್ನೀರು ಹತ್ರ ರೋಸು ಸಹ ಇಟ್ಟಿದ್ದಾರೆ. ರೋಸ್ ಗಿಡ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಎಳ್ನೀರು ನಾವಿಬ್ಬರು ಒಂದೊಂದು ಕುಡಿದು, ಸೊ ಆಲ್ಮೋಸ್ಟ್ ಇದು ಹನ್ನೆರಡು ಗಂಟೆ ಆಗಿತ್ತು ಮಧ್ಯಾಹ್ನ. ಬೆಳಗ್ಗೆ ಹೋಗಿದ್ದು ಹಾಸ್ಪಿಟ್ಲ್ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಲೇಟ್ ಆಯಿತು. ಇಬ್ಬರು ಒಂದು ಎಳ್ನೀರು ಕುಡಿದ್ಬಿಟ್ಟು ಮಕ್ಕಳಿಗೆ ಸಹ ಎಳ್ನೀರು ಮನೇಲಿ ಒಂದಿತ್ತು ತೊಗೊಂಡು ಬಂದ್ವಿ. ಇದು ನಮ್ಮ ಏರಿಯಾದಲ್ಲಿ ಇರುವಂತಹ ಏನಂತಾರೆ ಇದನ್ನು, ಮಾರ್ಕೆಟು, ಮಿನಿ ಮಾರ್ಕೆಟು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಮಿನಿ ಮಾರ್ಕೆಟು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವೇನಾದರೂ ಬೇಕಾದರೆ ಮನೆಗೆ ತೊಗೊಳ್ಬೋದು. ಈಗ ನೋಡಿ ಮನೆಗೆ ಬಂದೆ, ನಮ್ಮ ಚಿಕ್ಕನ ಬಿಟ್ಟು ಹೋಗಿದ್ವಿ. ನಾನು ಬಂದ ತಕ್ಷಣ ನೋಡಿ ಯಾವ ರೀತಿ ನೋಡ್ತಿದ್ರು, ಲೈಟ್ ಹಾಕಿದ ತಕ್ಷಣ ಮಿಣಿ ಮಿಣಿ ಅಂತ ನೋಡ್ತಾ ಇದ್ದಾಳೆ. ನನ್ನ ಬ್ಯಾಗನ್ನು ತೊಗೊಬಂದು ಅದ್ರ ಅರ್ಥ ಇಟ್ಟೆ, ಏನೋ ತೊಗೊಬಂದಿದ್ದಾಳೆ ಅಂತ ನೋಡ್ತಾ ಇದ್ದಾಳೆ ನೋಡಿ. ನನ್ನ ಜೊತೆ ತುಂಬ ಫೈಟ್ ಮಾಡ್ತಿರ್ತಾಳೆ ಅವಳು. ನೋಡಿ ಮೆಡಿಷನ್ ತೊಗೊಬಂದೆ. ರಿಯಲಿ ನನಗೆ ಮಾತ್ರೆ ತಿಂದು ತಿಂದು ಸಾಕಾಗ್ಬಿಟ್ಟಿದೆ. ಇಷ್ಟು ಟ್ಯಾಬ್ಲೆಟು ಜಸ್ಟ್ ಕೊಟ್ಟಿದ್ದಾರೆ. ನಿಮಗೆ ಇದರಲ್ಲಿ ಕಡಿಮೆ ಆಗಿಲ್ಲ ಅಂತಂದರೆ ಎಮ್ ಆರ್ I ಮಾಡಿಸ್ಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಸೊ ಸ್ವಲ್ಪ ಬೇಜಾರಲ್ಲೇ ಬಂದ್ವಿ ಮನೆಗೆ ಬರಬೇಕಾದ್ರೆ. ಸೊ ಹಸ್ಬೆಂಡು ಕೂಲ್ ಮಾಡಲಿಕ್ಕೆ ಅಂತ ಹೇಳಿ ಎಳ್ನೀರು ಕುಡಿಸಿದ್ರು. ಈಗ ನೋಡಿ ಚೀಕು ಜಗಳ ಮಾಡ್ತಾಳೆ ನನ್ನ ಜೊತೆ. ಅವಳಿಗೇನೋ ಬೇಜಾರಾಗಿದೆ, ಬಿಟ್ಟು ಹೋಗಿದ್ವಲ್ಲ, ಸೊ ಅದಕ್ಕಾಗಿ ಅವಳಿಗೆ ಬೇಜಾರಾಗಿದೆ. ಆ ಮಾತ್ರೆ ಎಲ್ಲ ನೋಡಿ ನನಗೂ ಬೇಜಾರಾಗಿತ್ತು. ಅದಕ್ಕೆ ಚಿಕ್ಕು ಜೊತೆ ಸ್ವಲ್ಪ ಆಟ ಆಡಿದರೆ ನಂಗೆ ಸರಿ ಹೋಗುತ್ತೆ. ಸೊ ಈಗ ಮನೆ ಕೆಲಸ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಳ್ಳೋದಿದೆ. ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ, ಇದನ್ನು ಎಲ್ಲ ತೆಗೆದಿಟ್ಟು ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಆದೆ. ಮತ್ತು ಹಸ್ಬೆಂಡು ಡ್ಯೂಟಿಗೆ ಹೋಗೋದಿತ್ತು, ಹಾಗಾಗಿ ಅವ್ರಿಗೆ ಅಡುಗೆ ಪ್ರಿಪೇರ್ ಮಾಡ್ತಿದ್ದೆ ನಾನೀಗ. ನಾನೀಗ ಸಿಂಪಲ್ಲಾಗಿ ಒಂದು ಇನ್ನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಏನು ರೆಸಿಪಿ ಅಂತ ಹೇಳಿದರೆ, ಹೂಕೋಸು ಬರುತ್ತೆ ನೋಡಿ, ಅದರದ್ದು ಪಲ್ಯ ಇಲ್ಲ ಅಂತಂದರೆ ಫ್ರೈ ಅಂತಲೇ ಹೇಳ್ಬೋದು. ಸ್ವಲ್ಪ ಗೊಜ್ಜು ರೀತಿ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಎರಡು ಸ್ಪೂನು ಆಯಿಲು, ಕರಿಬೇವು ಸ್ವಲ್ಪ, ಆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚಿಲ್ಲಿ ಪೌಡರ್, ಖಾರಕ್ಕೆ ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಆಗುವಂತಹ ರೆಸಿಪಿ ಇದು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಮೂರು ರೆಸಿಪೀಸು ಇವತ್ತು ಶೇರ್ ಮಾಡೋ ರೀತಿ ಆಯಿತು ನೋಡಿ. ಚೆನ್ನಾಗಿದೆ, ಇದಕ್ಕೆ ತುಂಬ ಚೆನ್ನಾಗಿತ್ತು. ಧನಿಯಾ ಪೌಡರು ಟೂ ಸ್ಪೂನ್ ಧನಿಯಾ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಅರಿಶಿನ ಅರ್ಧ ಸ್ಪೂನು ಅರಿಶಿನ ಸೇರಿಸ್ಕೊಂಡಿದ್ದೆ. ಸೊ ಕಡಿಮೆ ಉರಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ, ನೊರೆ ಅನ್ನೋದು ಬರ್ತಾ ಇದೆ. ಈಗ ನಾನು ಹೂಕೋಸನ್ನ ಸ್ವಲ್ಪ ಬಿಸಿ ನೀರಲ್ಲಿ ಕುದಿಸ್ಕೊಂಡಿದ್ದೆ. ಹೂಕೋಸಲ್ಲಿ ಕೆಮಿಕಲ್ ಜಾಸ್ತಿ ಹಾಕಿರ್ತಾರೆ, ಹಾಗೆ ಹುಳ ಇರುತ್ತೆ. ಹಾಗಾಗಿ ಸ್ವಲ್ಪ ರಾಗಿ ಹಸಿಟ್ಟನ್ನು ಉದುರಿಸಿ ಬಿಸಿ ನೀರಲ್ಲಿ ನೀವು ಬೇಯಿಸ್ಕೊಳ್ಳೋದ್ರಿಂದ ಒಂದು ಐದು ನಿಮಿಷ ಸಾಕು. ಬೇಯಿಸ್ಕೊಳ್ಳೋದ್ರಿಂದ ಹುಳ ಇರೋದು ಎಲ್ಲ ಹೋಗುತ್ತೆ. ನಾನು ಎಲ್ಲನೂ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಎಲ್ಲನೂ ಒಂದು ರೌಂಡು ಮಿಕ್ಸ್ ಕೊಟ್ಟು ಲೈಟಾಗಿ ನೀರನ್ನು ತಗೊಳ್ಳೋಣ. ಇದಕ್ಕೆ ನಾನು ಯಾವುದೇ ರೀತಿ ಮಸಾಲೆ ಏನೂ ರುಬ್ಬುತ್ತಾ ಇಲ್ಲ. ಸೊ ಸಿಂಪಲ್ಲಾಗಿ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಲೈಟಾಗಿ ನೀರನ್ನು ಸೇರಿಸಿದ್ದೀನಿ. ಅಂದರೆ ಒಂದು ಲೋಟ ನೀರನ್ನು ತಗೊಂಡಿದ್ದೀನಿ. ಈಗ ಉರಿನ ಜಾಸ್ತಿ ಇಟ್ಕೊಂಡು, ಇದು ಬೇಗ ಬೇಯುತ್ತೆ ಅಲ್ವಾ ಹೂಕೋಸು, ಹಾಗಾಗಿ ಟೆನ್ ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಟೆನ್ ಮಿನಿಟ್ಸ್ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಎರಡು ನಿಮಿಷ ಕುಕ್ ಆದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಹೂಕೋಸು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ನೋಡಿದ್ರಲ್ವ, ಈಗ ಚೆನ್ನಾಗಿ ಆಗಿದೆ. ರುಚಿ ಅಂತೂ ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತ ನಿಮಗೆ ಇಷ್ಟ ಆಗಿದೆ ಈ ರೆಸಿಪಿ ಅಂತ ತಿಳ್ಕೊಂಡಿದ್ದೀನಿ. ಇದಕ್ಕೆ ಈಗ ಕಡಲೆ ಬೀಜ ಪುಡಿ ಬರುತ್ತೆ ಅಲ್ವಾ, ಅದನ್ನು ನಾನು ಟೂ ಸ್ಪೂನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಈಗ ಕಾಯಿ ತುರಿನೂ ಒಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಕಾಯಿ ತುರಿ ಸೇರಿಸಿ ಒಂದು ರೌಂಡು ಮಿಕ್ಸ್ ಕೊಟ್ಟರೆ ರುಚಿಕರವಾದಂತಹ ಕೋಸ್ ಪಲ್ಯ ರೆಡಿಯಾಗುತ್ತೆ. ಹೂಕೋಸು ಪಲ್ಯ ಎಲ್ಲ ರೆಡಿಯಾಗುತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಆಯಿತು ಅಂತ ಹೇಳಿಬಿಟ್ಟು ರುಚಿಕರವಾದಂಥ ಹೂಕೋಸು ಪಲ್ಯ ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ದೋಸೆ ಇಟ್ಟಿತ್ತು, ಹಾಗಾಗಿ ಹಸ್ಬೆಂಡ್ಗೆ ನನಗೆ ದೋಸೆನ ನಾನು ಹಾಕ್ಕೊಂಡೆ. ನೋಡಿ, ದೋಸೆನ ಹಾಕ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ದೋಸೆನೂ ಬಂದಿತ್ತು. Thank you so much for watching video. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬನ್ನಿ ಹಾಫ್ ಡೇ ಊಟ ಮಾಡುವ. ರೈಸ್ ಸ್ವಲ್ಪ ಇತ್ತು, ಸೊ ಹಸ್ಬೆಂಡು ರೈಸು ಮತ್ತು ದೋಸೆ ಅವ್ರು ಜಾಸ್ತಿ ತಿನ್ನಲ್ಲ. Thank you so much for watching video. Bye friends, please video ನೋಡಿ ಸಪೋರ್ಟ್.